ಅದೊಂದು ಬ್ಯಾರ್ಲ ಎರಡು ಭಾಗ ಆಗಿದೆ.
ಇಲ್ಲ, ನವಿಯವ್ರ ತೋಟದ ಹತ್ರ ಐತೆ.
ಕೋರೆಲ್ ಚುಚ್ಚಿರೋದು ನೋಡಿ ಹೆಂಗ್ ಚುಚ್ಚಿರ್ತೀವಿ.
ನವಿಯವ್ರ ತೋಟ. ಆನೆ ಬಂದು ಹೋಗಿದ್ವಲ್ಲ ರಾತ್ರಿ, ಅದಕ್ಕೆ ಬಂದು. ಎಲ್ಲಿಗೆ? ಸಕಲೇಶ್ಪುರಕ್ಕ? ಏನು ಎಲ್ಲಿದ್ದೀನಿ? ಎಷ್ಟೊತ್ತಾಯ್ತಂತೆ ಲೋಡ್ ಆಗೋದು?
ಇಲ್ಲ ಸರ್, ಈ ನೀರು ತಗೊಳಲ್ಲ.
ನಾವಿದು ಅಕ್ಷೆ ಮಾಡಿಲ್ಲ ಇನ್ನು.
ಇದು ನೀವು ಅಗ್ರವಾಗಿ ಹೋಗಲ್ಲ.
ನಾವು ಹೇಳ್ತಾರೆ ಪೈರು ಬೆಳೆ ಈ ಥರ ಕೇಳಿದ್ವಿ, ಬಂಡೆ ಹೋಗಿ ಕತ್ಲೋಟ ಮಾಡ್ಕೊಳಕ್ಕಾಗತ್ತಾ?
ಈಗ ನೋಡಿ, ಇದು ಈ ಪಾಚಿ ನೋಡಿ, ನೀವೇ ನೋಡಿ ಎಷ್ಟು ಪವರ್ ಇದೆ ಪಾಚಿ.
ಅಲ್ಲಿ ಭತ್ತ ಕಟ್ಕೊಂಡು ಬೆಳಿಬೇಕು, ನಾವಿಲ್ಲಿ ಪ್ಲಾಂಟ್ರ್ ಮಾಡ್ಕೋಬೇಕು.
ಇದು ಪವರ್ ಆದ್ರೆ ಮಣ್ಣು ಕೊಡೋ ಟೈಮ್ ಪ್ಲಾಸ್ಟಿಕ್ ಥರ ಆಗುತ್ತೆ.
ಇಲ್ಲ
ನಾವು ಬಿಟ್ಟಿದ್ದು
ಹೊರಗೆ ಗಿಡ ಎಲೆ ಸೊಪ್ಪು ಅಂದ್ರೆ.
ಸೌಂಡ್ಗೆ.
ಇಲ್ಲ ಅಂದ್ರೆ ಇಳಿಯವು.
ಹ್ಞೂ.
ಎಲ್ಲ ಓದು ಓದು ಸಾವಿರ ತೋಟದಿಂದ ಆಚೆಗೆ ಅಲ್ಲಿ ಎಲ್ಲೂ ಇಲ್ಲ.
ಸರಿಯಾದ್ದೇ ಐತಿ ನೋಡಿದ ಹೆಜ್ಜೆ.
ಬಾಳೆಗೊನೆ ಇದಾಗುತ್ತೆ.
ಬೇರೆ ಕಡೆ ಕಡೆ
ಇಲ್ಲ ಆಗುತ್ತಲ್ಲ.
ಒಳಗಡೆ ಎಲ್ಲ ಹೋಗುತ್ತೆ.
ಏನು ಸರ್, ಅದ್ರೊಳಗೆ ಇದ್ರೊಳಗೆ
ಇಲ್ಲ ಕಣೆ ಅಣ್ಣಯ್ಯ, ನೀನು ಬಾಳೆಗೊನೆ ಕಟ್ಕೊಂಡು ಅಷ್ಟೊಂದು ಬಿಟ್ಕೊಂಡಿದ್ರೆ ಏನಕ್ಕೆ
ಬರ್ತವಾ?
ನಾವು ಬಾಗಿಲು ತಕ್ಕೊಂಡಂಗೆ ಕೂತ್ಕೊಂಡಂಗೆ ಮನೆ ಬಾಗ್ಲಂಗೆ ಏನಕ್ಕೆ ಬಳ್ಳಿ ಬಿಟ್ಕೊಂಡಿದ್ದೀನಿ ಇಷ್ಟೊಂದೇ?
ಇದುವರೆಗೂ ಬಿತ್ತಲ್ಲ. ಬಾಳೆಗೊನೆ ಅಡಿಕೆಗೊನೆ.
ಇದಕ್ಕೆ ನೆರಳಿಗೆ ಅಂತ ಬಿಟ್ಕೊಂಡಿದ್ದೀವಿ ಅಲ್ವಾ?
ನೋಡಿ, ಒಂದು
ಉಪ್ಪು ನೋಡೋಣ, ಇಷ್ಟೊಂದು ಬಿಟ್ರೆ ಒಂದು ಗೊನೆನೂ ಬರಲ್ಲ. ಒಂದ್ ವಾರ ಬಿಟ್ರೆ ನಿಮ್ಗೊಂದು ತಾಕತ್ತಾಗ್ಬಿಡುತ್ತೆ.
ಎಡೇಳಿ ಗ್ರಾಮದಲ್ಲಿ ಓಲ್ಡ್ ಬೆಲ್ಟು ಮತ್ತು ಭುವನೇಶ್ವರಿ ಅಂತಕ್ಕಂಥ ಈ ಆನೆಗಳ ಗುಂಪುಗಳು ಬಂದು ನಿನ್ನೆ ಎಲ್ಲ ಇಲ್ಲೇ ವಾಸ್ತವ್ಯ ಹೂಡಿ ನೂರಾರು ಎಕರೆ ಕೃಷಿ ಭೂಮಿಯೆಲ್ಲ ನಾಶ ಮಾಡಿರ್ತಕ್ಕಂಥದ್ದು ಭಾಳ ಬೇಸರದ ಸಂಗತಿ. ಇಲ್ಲಿ ನೋಡ್ಬೋದು ನೀವು, ರುದ್ರಪ್ಪನವರು ಅಂತ ಹೇಳಿಬಿಟ್ಟು ಇವರು ಜಮೀನಿನಲ್ಲಿ ಸಂಪೂರ್ಣ ಏನು ಅಂದರೆ ಒಂದು 5,000ಕ್ಕೂ ಹೆಚ್ಚು ಮೆಣಸು ಗಿಡವನ್ನು ಭಾಳ ಕಷ್ಟಪಟ್ಟು ಬೆಳೆದಿದ್ರು. ಆ ಮೆಣಸು ಗಿಡ ಸಂಪೂರ್ಣ ನಾಶ ಮಾಡಿದ್ದಾವೆ. ಮತ್ತು ಅಲ್ಲಿ ಆ ಮೆಣಸು ಗಿಡಕ್ಕೆ ಅಳವಡಿಸಿದಂಥ ಒಂದು 30ಕ್ಕೂ ಹೆಚ್ಚು ಪೈಪ್ಗಳನ್ನು ಎಲ್ಲ ಜಖಮ್ ಮಾಡಿದ್ದಾವೆ. ಜೊತೆಗೆ ಏನು ಕಾಫಿ ತೋಟಕ್ಕೆ ಏನು ಜೆಟ್ಟನ್ನು ಹೊಡೀಲಿಕ್ಕೆ ಪೈಪನ್ನು ಫಿಕ್ಸ್ ಮಾಡಿದರು. ಆ ಪೈಪ್ಗಳನ್ನು ನೀವು ನೋಡ್ಬೋದು. ಈ ಪೈಪ್ಗಳನ್ನೆಲ್ಲ ಫುಲ್ಲು ಸಂಪೂರ್ಣ ಇಡೀ ತೋಟಕ್ಕೆ ಅಳವಡಿಸಿರ್ತಕ್ಕಂಥ ಎಲ್ಲ ಪೈಪ್ಗಳನ್ನು ಈ ರೀತಿ ತುಂಡು ಮಾಡಿ ಎಸ್ದು ಹೋಗಿದ್ದಾವೆ. ಮತ್ತು ತೋಟದಲ್ಲಿ ಅಳವಡಿಸ್ತಕ್ಕಂಥ ಎಲ್ಲ ಮಿಷಿನ್ಗೆ ಅಳವಡಿಸಿದಂಥ ಡ್ರಮ್ಗಳು ಕೂಡ ನೀವು ನೋಡ್ಬೋದು. ಆ ಡ್ರಮ್ಗಳು ಸಂಪೂರ್ಣ ಎಲ್ಲ ಡ್ರಮ್ಗಳನ್ನು ಫುಟ್ಬಾಲ್ ರೀತಿ ಆಟ ಆಡಿ ಈ ರೀತಿ ನಾಶ ಮಾಡಿ ಹೋಗಿರ್ತಕ್ಕಂಥದ್ದು. ಮತ್ತು ಬಾಳೆ, ಸಂಪೂರ್ಣ ಬಾಳೆ 5 ಎಕರೆ ಸ್ಥಳದಲ್ಲಿರ್ತಕ್ಕಂಥ ಸಂಪೂರ್ಣ ಬಾಳೆ ಫಸಲು ನಾಶ ಮಾಡಿದೆ. ಕಾಫಿ ಕೂಡ ಕುಯ್ದಿಲ್ಲ, ಕಾಫಿನೂ ಕೂಡ ಸಂಪೂರ್ಣ ಇಲ್ಲಿ ಕುಯ್ಯೋದಕ್ಕೆ ಬರೋಕ್ಕೆ ಆಗ್ತಿಲ್ಲ, ಅಷ್ಟು ಹೆದರಿ ಕಾಫಿಗೆ ಫಸಲು ಕೂಡ ನೆಲಕ್ಕುದುರಿರ್ತಕ್ಕಂಥದ್ದು. ಮತ್ತು ಒಂದು 500ಕ್ಕೂ ಹೆಚ್ಚು ಕಾಫಿ ಗಿಡಗಳು ಕೂಡ ನಾಶ ಆಗಿರ್ತಕ್ಕಂಥದ್ದು ಇಲ್ಲಿ ನೋಡ್ಬೋದು ನೀವು. ಈಗ ನನ್ನ ಮನವಿ ಇಷ್ಟೇ, ನಾವು ಕೂಡ ತುಂಬ ಹೋರಾಟಗಳನ್ನು ಮಾಡಿ ಬೇಸತ್ತು ಹೋಗಿದ್ದೀವಿ. ಈಗ ಸೌರಭ್ ಕುಮಾರ್ ಅಂತ ಹೇಳಿ ತಾವು ಒಳ್ಳೆ ಅಧಿಕಾರಿ ಬಂದಿದ್ದೀರಿ ಅಂತ ಹೇಳಿ ಎಲ್ಲ ಕಡೆ ಒಳ್ಳೊಳ್ಳೆ ಮಾತುಗಳು ಬರ್ತಾ ಇದೆ. ದಯವಿಟ್ಟು ಇನ್ನಾದರೂ ಕೂಡ ಇದಕ್ಕೆ ಮುಕ್ತಿ ಸಿಗಲಿ. ಮತ್ತು ವಿಶೇಷವಾಗಿ ಈ ರೀತಿ ಭಾಳ ಬಡ ರೈತರು ಇವರು ಎಲ್ಲ, ಇಂಥ ರೈತರುಗಳಿಗೆ ಒಂದು ಪರಿಹಾರ ಧನವನ್ನು ಆದಷ್ಟು ಬೇಗ ನೀವು ವ್ಯವಸ್ಥಿತವಾಗಿ ಅತಿ ಹೆಚ್ಚಿನ ರೀತಿ ಪರಿಹಾರ ಧನವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ, ಮತ್ತು ಇಲ್ಲಿ ನಮ್ಮ ಏನು ಸಾಗರ್ ಅಂತೇಳಿ ಇಲ್ಲಿ ಇದ್ದಾರೆ, ಅವ್ರದ್ದು ಇಲ್ಲಿ ಪಕ್ಕದಲ್ಲಿ ಗದ್ದೆ ಇದೆ. ಸಂಪೂರ್ಣ ಅವರೊಬ್ಬರೇ ಗದ್ದೆ ಬಿಟ್ಕೊಂಡಿದ್ರು. ಸಂಪೂರ್ಣ ಗದ್ದೆನೂ ಕೂಡ ಅವ್ರು ಮಾಡ್ತಕ್ಕಂಥದ್ದೇ 2ರಿಂದ 2.5 ಎಕರೆ ಗದ್ದೆ, ಅಷ್ಟು ಸಂಪೂರ್ಣ ಗದ್ದೆಗಳನ್ನು ಕೂಡ ನಾಶ ಮಾಡಿ ಇವತ್ತು ಒಂದು ಕಾಳು ಭತ್ತನೂ ಕೂಡ ಅವ್ರಿಗೆ ಮನೆಗೆ ತಗೋಗ್ದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಮಾಡ್ತಾರ.
ದಯವಿಟ್ಟು ಕೈ ಮುಗಿದು ಬೇಡ್ತಾ ಇದ್ವಿ, ನಾವು ಅಸಹಾಯಕರಾಗಿದ್ದೀವಿ. ನಾವೆಲ್ಲ ಪ್ರತಿಭಟನೆ ಏನೆಲ್ಲ ಮಾಡಿ ಸರ್ಕಾರಕ್ಕೆ ಗಮನ ತರೋದ್ರಲ್ಲಿ ನಾವು ಕೂಡ ವಿಫಲ ಆಗಿ ಈಗ ನಾವು ಕಣ್ಣೀರಿನ ಕಥೆಯನ್ನು ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ಕನಿಷ್ಠ ಪರಿಹಾರವನ್ನು ಒದಗಿಸ್ಕೊಡಿ ಅಂತೇಳಿ ನಮ್ಮೆಲ್ಲರ ಮನವಿ.